ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಕಳೆದ ಸಂಚಿಕೆಯ ವಿಡಿಯೋಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಣೆಯನ್ನು ಮಾಡಿ ಎಲ್ಲರೂ ನಮ್ಮನ್ನು ಹರಸಿದ್ದೀರಾ. ಇದೇ ರೀತಿ ನನ್ನ ಚಾನಲ್ನ ವಿಡಿಯೋಗಳನ್ನ ದಯವಿಟ್ಟು ಎಲ್ಲರೂ ನೋಡಿ, ಹರಸಿ, ಆಶೀರ್ವದಿಸಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಬಯಸ್ತೀನಿ. ಸ್ನೇಹಿತರೆ, ಇವತ್ತಿನ ದಿನ ನಾನೇ ರಾಜ್ಕುಮಾರ ರಾಜ್ ಉತ್ಸವ ಚಿತ್ರಸಂಚಿಕೆಗೆ ಎಲ್ರಿಗೂ ಸ್ವಾಗತ ಕೊಡ್ತೀನಿ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ drrajkumar ಅವರು ನಡೆಸಿದಂತಹ ಒಂದು ಚಿತ್ರದ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಇದು ಅವರ ನೂರ ಇಪ್ಪತ್ತೆಂಟನೇ ಚಿತ್ರ ಕೂಡ ಹೌದು. ಯಾವುದಪ್ಪ ಚಿತ್ರ ಅಂತ ಎಲ್ರಿಗೂ ಕುತೂಹಲ ಇರ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಪ್ಪು ಬಿಳುಪಿನಲ್ಲಿ ನಿರ್ಮಾಣ ಆದಂತಹ, ಬಿಡುಗಡೆ ಆದಂತಹ ಒಂದು ಚಿತ್ರ, ಅವರ ಒಂದು ನೂರ ಇಪ್ಪತ್ತೆಂಟನೇ ಚಿತ್ರ ಕೂಡ ಹೌದು, ಕಸ್ತೂರಿ ನಿವಾಸ. ಎಲ್ಲರೂ ತಿಳಿದಿರ್ತೀರ ಚಿತ್ರದ ಬಗ್ಗೆ, ಹಾಡುಗಳ ಬಗ್ಗೆ. ಅಷ್ಟೊಂದು ಜನಪ್ರಿಯತೆಯನ್ನು ಹಾಡುಗಳು ಕೂಡ ಪಡ್ಕೊಂಡಿದ್ದಾವೆ ಅಂತ ಎಲ್ರಿಗೂ ಗೊತ್ತಿದೆ. ಈ ಚಿತ್ರದ ಕೆಲವೊಂದು ವಿಚಾರಗಳನ್ನ ನಾನು ನಿಮಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಚಿತ್ರ ನಿರ್ಮಾಪಕರು ಈಸ್ಟ್ಮನ್ ಕಲರ್ನಲ್ಲಿ ತಯಾರಿಸೋದಕ್ಕೆ ಸಕಲ ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ. ಆದರೆ ಹಣಕಾಸಿನ ತೊಂದರೆಗಳಿಂದ ಅದು ಕೈಗೂಡ್ತಾ ಇರಲ್ಲ. ಅದರಿಂದ ಅಣ್ಣವರೇನೇ ಬಂದುಬಿಟ್ಟು, ಅವರು ನಾಯಕರಾಗಿದ್ದರೂ ಕೂಡ, ಇಲ್ಲ ಪರವಾಗಿಲ್ಲ, ಇದನ್ನು ಕಪ್ಪು ಬಿಳುಪಿನಲ್ಲೇ ನಿರ್ಮಾಣ ಮಾಡಿ, ನನ್ನ ಅಭ್ಯಂತರವೇನಿಲ್ಲ ಅಂತ ಹೇಳಿ ಕಪ್ಪು ಬಿಳುಪಿನಲ್ಲೇ ನಿರ್ಮಾಣ ಮಾಡಿಸ್ತಾರೆ. ಇದು ಅವರ ದೊಡ್ಡ ಗುಣ ಅಂತ ಕೂಡ ಹೇಳ್ಬೋದು ಅಣ್ಣವ್ರದ್ದು. ಸ್ನೇಹಿತರೆ, ಇನ್ನು ತಾಂತ್ರಿಕ ವರ್ಗಕ್ಕೆ ಬರೋಣ. ಚಿತ್ರದ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿರೋದು ದೊರೆ ಭಗವಾನ್ ಸಹೋದರರು. ಅಂದರೆ ಈ ಚಿತ್ರನ ನಿರ್ದೇಶನ ಮಾಡಿರೋದು ದೊರೆ ಭಗವಾನ್ ಅವರು ಅಂತ ಹೇಳೋದಕ್ಕೆ ಬಂದೆ ಸ್ನೇಹಿತರೆ. ಹಾಗೆ ಈ ಚಿತ್ರದ ಒಂದು ನಿರ್ಮಾಣದ ಜವಾಬ್ದಾರಿಯನ್ನು ಕೆ ಸಿ ಎನ್ ಗೌಡರು ವಹಿಸ್ಕೊಂಡಿರ್ತಾರೆ. ಹಾಗೆ ಈ ಚಿತ್ರದ ಸಂಕಲನವನ್ನು ಬಂದು ವೆಂಕಟರಾಮನ್ ಅವರು ಮಾಡಿರ್ತಾರೆ. ನೆಕ್ಸ್ಟು ಛಾಯಾಗ್ರಹಣಕ್ಕೆ ಬಂದರೆ ಬಿ ದೊರೆರಾಜು, ಚಿಟ್ಟಿಬಾಬು ಅವರು ಸೇರಿ ಈ ಚಿತ್ರದ ಒಂದು ಛಾಯಾಗ್ರಹಣವನ್ನು ಅದ್ಭುತವಾಗಿ ಮಾಡಿರ್ತಾರೆ. ಹಾಗೆ ನೆಕ್ಸ್ಟು ಕಥೆಯ ಒಂದು ಸಾರಾಂಶಕ್ಕೆ ಬರೋಣ. ರವಿವರ್ಮ ಅನ್ನೋ ಪಾತ್ರಧಾರಿಯ ಒಬ್ಬ ಶ್ರೀಮಂತ ಈ ಚಿತ್ರದ ಒಂದು ಪ್ರಧಾನ ಪಾತ್ರವಾಗಿ ಬರುತ್ತೆ ಸ್ನೇಹಿತರೆ. ಅವರು ಹೇಗೆ ಅಂತಂದರೆ ಅತ್ಯಂತ ಉದಾರ ವ್ಯಕ್ತಿ ಕೂಡ ಅವನು ಅಂತ ಹೇಳ್ಬೋದು. ಏನೇ ಸಂಭವಿಸಿದರೂ ಉದಾರವಾಗಿರಬೇಕೆಂಬ ಉದ್ದೇಶಕ್ಕೆ ಅವರು ಮಣಿ ಮಣಿಯುವವನಾಗಿರ್ತಾನೆ. ಅದೇ ತನ್ನ ಒಂದು ದುರಂತಕ್ಕೆ, ದುರಂತ ಅಂತ್ಯಕ್ಕೆ ಕಾರಣವಾಗುತ್ತೆ. ಅದೇ ಒಂದು ಈ ಚಿತ್ರದ ಒಂದು ಕಥಾಹಂದರ. ಹಾಗೆ ಇದು ವಿಲಿಯಂ ಶೇಕ್ಸ್ಪಿಯರ್ ಅವರ ನಾಟಕ ಟಿಮನ್ಸ್ ಆಫ್ ಅಥೆನ್ಸ್ ನಿಂದ ಸ್ವಲ್ಪ ಮಟ್ಟಿಗೆ ಸ್ಫೂರ್ತಿ ಕೂಡ ಈ ಒಂದು ಚಿತ್ರಕಥೆ ಪಡ್ಕೊಂಡಿದೆ. ಇನ್ನು ತಾರಾಗಣದಲ್ಲಿ ಈ ಚಿತ್ರದ ನಾಯಕರಾಗಿ ಅಣ್ಣವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ ನೋಡಿರೋರಿಗೆ. ಉಳಿದ ತಾರಾಗಣದಲ್ಲಿ ಜಯಂತಿ, ಆರತಿ, ಅಶ್ವಥ್, ರಾಜಾಶಂಕರ್ ಹಾಗೆ ಬೇಬಿ ರಾಣಿ ಅನ್ನೋರು ಕೂಡ ನಟಿಸಿರ್ತಾರೆ.
ಇನ್ನು ಚಿತ್ರದ ಜೀವಾಳ ಎಲ್ರಿಗೂ ಗೊತ್ತೇ ಇರುತ್ತೆ, ಸಂಗೀತ ಹಾಗೂ ಹಾಡು ಅನ್ನೋದು. ಚಿತ್ರದ ಒಂದು ಸಂಗೀತದ ಜವಾಬ್ದಾರಿಯನ್ನು ಜಿ ಕೆ ವೆಂಕಟೇಶ್ ಅವರು ಅದ್ಭುತವಾಗಿ ನಿರ್ವಹಿಸಿದ್ದಾರೆ, ಹಾಗೆ ಯಶಸ್ವಿ ಕೂಡ ಆಗಿರ್ತಾರೆ. ಹಾಗೆ ನೆಕ್ಸ್ಟ್ ಬಂದರೆ ಹಾಡುಗಳು. ಹಾಡುಗಳಿಗೆ ಆರ್ ಎನ್ ಜಯಗೋಪಾಲ್, ವಿಜಯಶಂಕರ್, ವಿಜಯ ನರಸಿಂಹ, ಚಿ ಉದಯಶಂಕರ್ ಮುಂತಾದವರು ಸೇರಿ ಸಾಹಿತ್ಯ ಬರ್ತಿರ್ತಾರೆ. ಅವರ ಮೂರು ಜನದ ಒಗ್ಗೂಡಿಕೆಯಿಂದ ಒಂದು ಆರು ಉತ್ತಮ ಹಾಡುಗಳು ಈ ಚಿತ್ರಕ್ಕೆ ಸಿಗ್ತವೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ಹಾಡಿಗೆ ಜೀವ ತುಂಬೋದು ಯಾರಪ್ಪ ಅಂತಂದರೆ ಹಾಡುಗಾರರು. ಮೊದಲನೇದಾಗಿ ಪಿ ಬಿ ಶ್ರೀನಿವಾಸ್ ಅವರು ಈ ಚಿತ್ರದಲ್ಲಿ ಮೂರು ಹಾಡುಗಳನ್ನ ಹಾಡ್ತಾರೆ. ಅದ್ಭುತವಾಗಿ ಮೂಡಿ ಬರ್ತವೆ ಮೂರು ಹಾಡುಗಳು ಕೂಡ. ನೆಕ್ಸ್ಟು ಒಂದು ದುಃಖಭರಿತ ಹಾಡು, ಆ ಹಾಡನ್ನು ಸ್ವತಃ ಸಂಗೀತಕಾರರಾದಂಥ ಜಿ ಕೆ ವೆಂಕಟೇಶ್ ಅವರೇ ಹಾಡ್ತಾರೆ. ಅದು ಕೂಡ ಎವರ್ ಗ್ರೀನ್ ಹಾಡಾಗಿ ಹೊರಬರುತ್ತೆ. Next female singers P Susheela ಅವರು ಕೂಡ ಅವರ ಧ್ವನಿಯಲ್ಲಿ ಎರಡು ಹಾಡುಗಳು ಮೂಡಿ ಬರ್ತವೆ. ಇನ್ನು ನೆಕ್ಸ್ಟು ಎಲ್ ಆರ್ ಈಶ್ವರಿ ಅವರ ಒಂದು ಕಂಠದಲ್ಲಿ ಒಂದು ಹಾಡು ಮೂಡಿ ಬರುತ್ತೆ. ನೆಕ್ಸ್ಟ್ ಬನ್ನಿ ಸ್ನೇಹಿತರೆ, ಈ ಚಿತ್ರದ ಹಾಡುಗಳ ಬಗ್ಗೆ ಗಮನ ಹರಿಸೋಣ. ಮೊದಲನೇದಾಗಿ ನಿಮ್ಮೆಲ್ಲರ ಒಂದು ಅಚ್ಚುಮೆಚ್ಚಿನ ಹಾಡಾದಂತಹ ಇವತ್ತಿಗೂ ಒಂದು ಜನಪ್ರಿಯ ಹಾಡಾಗಿ ನಡೆಸ್ಕೊಂಡು ಬಂದಿರುವಂತಹ ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಈ ಹಾಡು ಕೂಡ ಈ ಚಿತ್ರದಲ್ಲಿ ಅದ್ಭುತವಾಗಿ ಮೂಡಿಬರುತ್ತೆ. ತದನಂತರ ಎರಡನೇ ಹಾಡು ಜಯಂತಿಯವರ ಒಂದು ಇದರಲ್ಲಿ ಅಭಿನಯದಲ್ಲಿ ರಾಜ್ಕುಮಾರ್ ಅವರ ಜೋಡಿಯಾಗಿ ಎಲ್ಲೇ ಇರು ಹೇಗೇ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು, ಈ ಹಾಡು ಕೂಡ ಅತ್ಯದ್ಭುತವಾಗಿ ಮೂಡಿಬರುತ್ತೆ ಪಿ ಬಿ ಶ್ರೀನಿವಾಸ್ ಅವರು ಹಾಗೂ ಪಿ ಸುಶೀಲ್ ಅವರ ಧ್ವನಿಯಲ್ಲಿ. ಮೂರನೇದಾಗಿ ಆಡೋಣ ನಾನು ನೀನು ಎಲ್ಲ ಸೇರಿ ಆಡು ಆಟ, ಈ ಹಾಡು ಕೂಡ ಪಿ ಬಿ ಶ್ರೀನಿವಾಸ್ ಅವರ ಧ್ವನಿಯಲ್ಲಿ ಅದ್ಭುತವಾಗಿ ಮೂಡಿಬರುತ್ತೆ, ಜನಪ್ರಿಯತೆಯನ್ನು ಕೂಡ ಗಳಿಸ್ಕೊಳ್ಳುತ್ತೆ ಸ್ನೇಹಿತರೆ. ಅಣ್ಣವರ ಒಂದು ನಟನೆ ಕೂಡ ಈ ಚಿತ್ರದ ಹಾಡಿನಲ್ಲಿ ಅದ್ಭುತವಾಗಿ ಮೂಡಿಬರುತ್ತೆ. ತದನಂತರ ಇನ್ನೊಂದು ಹಾಡು ಒಂದು ಸ್ಲೋ ಮೋಷನ್ನಲ್ಲಿ ಮೂಡಿಬಂದಂತಹ drrajkumar ಅವರು ಹಾಗೂ ಆರತಿಯವರ ಅಭಿನಯದಲ್ಲಿ ಬಂದಂಥ ಒಂದು ಸುಂದರವಾದ ಗೀತೆ, ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ, ಈ ಹಾಡು ಕೂಡ ಪಿ ಬಿ ಶ್ರೀನಿವಾಸ್ ಹಾಗೂ ಪಿ ಸುಶೀಲ್ ಅವರ ಧ್ವನಿಯಲ್ಲಿ ಒಂದು ಅತ್ಯಂತ ಜನಪ್ರಿಯ ಗೀತೆಯಾಗಿ ಮೂಡಿಬರುತ್ತೆ. ಇನ್ನು ಸ್ನೇಹಿತರೆ, ಈ ಚಿತ್ರದ ಕೆಲವೊಂದು ವಿಶೇಷತೆಗಳ ಬಗ್ಗೆ ಒಂದು ಗಮನ ಹರಿಸೋದಾದರೆ ಕೆಲವೊಂದು ಸ್ವಾರಸ್ಯಕರ ಘಟನೆಗಳನ್ನ ನಿಮಗೆ ಹಂಚ್ಕೊತೀನಿ. ಮೊದಲನೇದಾಗಿ ಈ ಚಿತ್ರ ತಮಿಳಿನಲ್ಲಿ ಮೂಡಿ ಬರಬೇಕಾಗಿರುತ್ತೆ. ಚಿತ್ರಕಥೆ ಎಲ್ಲ ಸಿದ್ಧಪಡಿಸ್ಕೊಂಡು ಶಿವಾಜಿ ಗಣೇಶನವರ ಹತ್ರ ಹೋಗಿ ಮಾತುಕತೆ ನಡೆಸ್ತಾರೆ. ಒಂದು ಚಿತ್ರದ ಕಥೆಯನ್ನು ಹೇಳಿದಾಗ ಈ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಒಂದು ದುರಂತ್ಯ ಅಂತ್ಯ ಇದೆ ನಾಯಕನಿಗೆ, ನನಗೆ ಯಾಕೋ ಇಷ್ಟ ಆಗ್ತಾಯಿಲ್ಲ ಅಂತ ಹೇಳಿ ಚಿತ್ರನ ಒಂದು ತಿರಸ್ಕಾರ ಮಾಡ್ತಾರೆ. ತದನಂತರ ಹೇಗೋ ಏನೋ ಈ ಒಂದು ಚಿತ್ರಕಥೆ ಉದಯಶಂಕರ್ ಹಾಗೂ ವರದಣ್ಣವರ ಒಂದು ಕಣ್ಣಿಗೆ ಬೀಳುತ್ತೆ. ಅವರು ಈ ಚಿತ್ರಕಥೆಯನ್ನು ಒಂದು ಅಧ್ಯಯನ ಮಾಡಿ ತದನಂತರ ದೊರೈಬಾಗನ್ನವ್ರಿಗೆ ಹೇಳಿ ಅಣ್ಣವ್ರನ್ನ ಒಪ್ಪಿಸಿ ಈ ಚಿತ್ರದ ಒಂದು ತಯಾರಿನ ನಡೆಸ್ತಾರೆ. ತದನಂತರ ಈ ಚಿತ್ರ ಬಿಡುಗಡೆಗೊಳ್ಳುತ್ತೆ. ಆದರೆ ಮೊದಮೊದಲು ಈ ಚಿತ್ರದ ಬಗ್ಗೆ ಯಾರಿಗೂ ಅಷ್ಟು ಒಂದು ಏನು ಹೇಳ್ತಾರೆ ನಂಬಿಕೆ ಇರೋಲ್ಲ, ಸಾಧಾರಣವಾಗಿ ಓಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಹಾಗೆ ಚಿತ್ರ ಬಿಡುಗಡೆಗೊಂಡು ಒಂದು ಆರಂಭದಲ್ಲಿ ಪ್ರತಿಕ್ರಿಯೆ ನೀರಸವಾಗಿ ಕಾಣ್ತಿರುತ್ತೆ. ಆದರೆ ತದನಂತರ ಒಂದು ವಾರ ಎರಡು ವಾರದ ನಂತರ ಅನುಕೂಲಕರವಾದ ಒಂದು ಬಾಯಿ ಪ್ರಚಾರ, ನೋಡಿದವರ ಒಂದು ಬಾಯಿ ಪ್ರಚಾರ ಹಾಗೂ ವಿಮರ್ಶಕರ ಒಂದು ಸಕಾರಾತ್ಮಕ ವಿಮರ್ಶೆ ಪಡ್ಕೊಂಡು ಈ ಚಿತ್ರ ಕೊನೆಗೆ ಹದಿನಾರು ಚಿತ್ರಮಂದಿರಗಳಲ್ಲಿ ನೂರು ದಿನ ಪ್ರದರ್ಶನ ಕಾಣುತ್ತೆ. ಅತ್ಯದ್ಭುತ ಯಶಸ್ಸನ್ನು ಕೂಡ ಗಳಿಸುತ್ತೆ. ಹಾಗೆ ಈ ಚಿತ್ರದ ನಿರ್ಮಾಪಕರಾದ ಕೆ ಸಿ ಎನ್ ಗೌಡರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಈ ಚಿತ್ರದ ಹಕ್ಕನ್ನು ಹಿಂದಿಯವ್ರಿಗೂ ನೀಡ್ತಾರೆ, ತಮಿಳಿನವ್ರಿಗೂ ನೀಡ್ತಾರೆ. ಹಿಂದಿಯಲ್ಲಿ ಶಾನ್ದಾರ್ ಅನ್ನೋ ಹೆಸರಿನಲ್ಲಿ ಮರು ಚಿತ್ರ ಮರು ನಿರ್ಮಾಣವಾಗುತ್ತೆ ಚಿತ್ರ. ತಮಿಳಿನಲ್ಲಿ ಅನವದನ್ ಮಣಿ ಧವನ್ ಆಗಿ ಒಂದು ಮರು ನಿರ್ಮಾಣ ಕೂಡ ಪಡ್ಕೊಳ್ಳುತ್ತೆ. ಹಾಗೆ ಈ ಚಿತ್ರವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆ ಸಿ ಎನ್ ಗೌಡ್ರು ಅವರ ಮಗ ಆದಂತಹ ಕೆ ಸಿ ಎನ್ ಮೋಹನ್ ಅನ್ನೋರು ಚಿತ್ರದ ಒಂದು ಡಿಜಿಟಲ್ ಮಾದರಿ ಹಾಗೂ ಬಣ್ಣ ಬಳಿದ ಒಂದು ರೂಪುರೇಷೆಯನ್ನು ನೀಡಿ ಮರು ಬಿಡುಗಡೆ ಮಾಡಿ ಒಂದು ಎರಡು ಲಕ್ಷ ಖರ್ಚುಗಳನ್ನ ಮಾಡಿ ಬಿಡುಗಡೆ ಮಾಡ್ತಾರೆ. ಹಾಗೆ ನೂರು ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆಗೊಂಡು ವಾಣಿಜ್ಯಿಕವಾಗಿ ಕೂಡ ಒಂದು ಯಶಸ್ವಿಯನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಹಾಂ ಸ್ನೇಹಿತರೆ, ಹಾಗೆ ಇದೇ ರೀತಿ ಹೆಚ್ಚಿನ ಒಂದು ರಾಜ್ಕುಮಾರ್ ಅವರ ನಟನೆಯ ಚಿತ್ರಗಳ ಬಗ್ಗೆ ನಾನು ಹಂಚ್ಕೊತಾನೆ ಇರ್ತೀನಿ. ದಯವಿಟ್ಟು ನಮ್ಮ Power Dreams Kannada YouTube ಚಾನಲ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಕ್ಷಿಸಿ. ಧನ್ಯವಾದಗಳು.